ಶ್ರೋತೃಗಳೇ, ಈಗ ನಮ್ಮ ಜೊತೆ ಇದ್ದಾರೆ ಯಕ್ಷಧ್ರುವ ಪಟ್ಲ ಫೌಂಡೇಶನ್ ಟ್ರಸ್ಟ್ ಇದರ ಅಧ್ಯಕ್ಷರಾದಂಥ patla sathish shetty ಅವರು. ಮುಖ್ಯವಾಗಿ ಪ್ರತಿ ವರ್ಷವೂ ಕೂಡ ಅವರು ಒಂದು ವಿಶೇಷವಾದಂಥ ಕಾರ್ಯಕ್ರಮವನ್ನು ನಡೆಸುವಂಥ ಪದ್ಧತಿ ಇದೆ. ಈ ವರ್ಷ ಕೂಡ ಯಕ್ಷಧ್ರುವ ಪಟ್ಲ ಸಂಭ್ರಮ ಎರಡು ಸಾವಿರದ ಇಪ್ಪತ್ನಾಲ್ಕರಂದು ನಾಳ್ದು ಇಪ್ಪತ್ತಾರರಂದು ನಡೀಲಿಕ್ಕಿದೆ. ಒಟ್ಟಾರೆಯಾಗಿ ಅವರು ನಡೆಸುವಂತಹ ಬೇರೆ ಬೇರೆ ಕಾರ್ಯಕ್ರಮಗಳು ಜೊತೆಗೆ ಕಲಾವಿದರಿಗೆ ಅವರು ಕೊಡುವಂತಹ ಸಹಾಯ ಸಹಕಾರ ಇವುಗಳ ಬಗ್ಗೆ ಅವರನ್ನು ಕೇಳಿ ತಿಳಿಯೋಣ. ನಮಸ್ಕಾರ ಸರ್.
ನಮಸ್ತೆ.
ಈಗ ನಿಮ್ಮ ಯಕ್ಷಧ್ರುವ ಪಟ್ಲ ಫೌಂಡೇಶನ್ ಪ್ರಾರಂಭ ಆದದ್ದೇ ಒಂದು ಸಹಾಯ ಸಹಕಾರ ಕೊಡುವಂಥ ಒಂದು ಉದ್ದೇಶದಿಂದ. ಈ ಒಂಬತ್ತು ವರ್ಷಗಳಲ್ಲಿ ಏನು ಮಾಡಿದ್ದು ನಿಮಗೆ ತೃಪ್ತಿ ಕೊಟ್ಟಿದೆ?
ನಮ್ಮ ಚಾರಿಟಿಯಲ್ಲಿ ಎಲ್ಲವೂ ನನಗೆ ತೃಪ್ತಿ ತಂದಿದೆ.
ಹಾಂ
ಎಲ್ಲ ವಿಚಾರಗಳಲ್ಲೂ ಅದನ್ನು ಕಲಾವಿದರ ಆ ಪ್ರಯೋಜನವನ್ನು ಪಡ್ಕೊಂಡಿದ್ದಾರೆ ಎನ್ನುವುದೇ ದೊಡ್ಡ ತೃಪ್ತಿ.
ಹಾಂ
ಯಾಕಂತಂದರೆ ಕಲಾವಿದರ ಕಷ್ಟ ನಷ್ಟಗಳನ್ನು ನೋಡಿ ಅವರ ಜೊತೆ ನಾನು ಬೆಳೆದವ.
ಹೌದು,
ಆದ ಕಾರಣ ಯಾವ ರೀತಿ ಅವರು ಬೆಳೀತಾ ಇದ್ದಾರೆ, ಯಾವ ರೀತಿ ಕುಟುಂಬವನ್ನು ನಿರ್ವಹಿಸಲಿಕ್ಕೂ ಎಷ್ಟು ಕಷ್ಟಪಡ್ತಾ ಇದ್ದಾರೆ ಎಂಬುದು ನಾನು ಹತ್ತಿರದಿಂದ ಬಲ್ಲವ.
ಹಾಂ
ಆದ ಕಾರಣ ಆ ಪ್ರಯೋಜನ ಅವರಿಗೆ ಸಿಕ್ಕಿದೆ ಎನ್ನುವುದೇ ನನಗೆ ಒಂದು ದೊಡ್ಡ ತೃಪ್ತಿ.
ಸರಿ. ಈ ಒಂಬತ್ತು ವರ್ಷ ಆಯ್ತು. ಈಗ ಪ್ರತಿ ವರ್ಷವೂ ನೀವು ಒಂದು ವಿಶೇಷ ಕಾರ್ಯಕ್ರಮ ಮಾಡ್ತಾ ಇದ್ದೀರಿ. ಈ ವಿಶೇಷ ಕಾರ್ಯಕ್ರಮ ವರ್ಷಕ್ಕೊಂದು ಮಾಡುವುದರ ಒಂದು ಅದರ ಒಂದು ಉದ್ದೇಶ ಏನು?
ಆ ವರ್ಷಕ್ಕೊಂದು ಮಾಡುವ ಉದ್ದೇಶ ಅಂತ ಹೇಳಿದರೆ ಎಲ್ಲ ಘಟಕಗಳನ್ನು ಸೇರಿಸುವುದು ಮತ್ತು ಕಲಾವಿದರುಗಳನ್ನು ಸೇರಿಸುವುದು.
ಹಾಂ
ಅದು ಮೇ ತಿಂಗಳ ಕೊನೆಯ ಆದಿತ್ಯವಾರ ಎಂಬುದು ನಮ್ಮ ನಿರ್ಣಯ.
ಹಾಂ ಪ್ರತಿ ವರ್ಷವೂ ಕೂಡ.
ಪ್ರತಿ ವರ್ಷವೂ ಮೇ ತಿಂಗಳ ಕೊನೆಯ ಆದಿತ್ಯವಾರ ಅಂತ.
ಹಾಂ
ಈ ಸಲದು ಮೇ ಇಪ್ಪತ್ತಾರನೇ ತಾರೀಕು ನಾಡಿದ್ದು ಬಂದಿದೆ. ಆ ಸಮಯದಲ್ಲಿ ಪತ್ತನಾಜೆಗೆ ಒಂದು ಸಲ ಒಂದು ಹಂತದ ಮೇಳದ ತಿರುಗಾಟ ಎಲ್ಲ ಮುಗೀತದೆ.
ಹಾಂ
ಸಾಧಾರಣ ಇಪ್ಪತ್ತೈದನೇ ತಾರೀಕು ಹೆಚ್ಚಿನ ಮೇಳಗಳದ್ದು ಸೇವೆ ಆಟ ಆಗಿ ಗೆಜ್ಜೆ ಕಟ್ಟಿ ಮೇಳ ಒಳಗೆ ಆಗುವುದಂತೇಳಿ ಲೆಕ್ಕ.
ಹಾಂ ಹಾಂ
ಆನಂತರ ಮಳೆಗಾಲ ಅಂತ. ಈಗ ಮಳೆಗಾಲದಲ್ಲಿ ಸ್ವಲ್ಪ ಕಾರ್ಯಕ್ರಮಗಳು ಕೆಲವು ಕಲಾವಿದರುಗಳಿಗೆ ಸಿಕ್ಕುತ್ತದೆ, ಅದು ವಿಷಯ ಬೇರೆ.
ಹೌದು ಹೌದು
ಮೊದಲು ಅದೂ ಇರಲಿಲ್ಲ. ಆದ ಕಾರಣ ಆ ಕಲಾವಿದರುಗಳೆಲ್ಲ ಸೇರಬೇಕು ಮತ್ತು ಅದರ ಪ್ರಯೋಜನವನ್ನು ಪಡ್ಕೊಳ್ಬೇಕು. ಮತ್ತು ಅವರಿಗೆ ಒಂದು ರೀತಿಯಲ್ಲಿ ಎಲ್ರಿಗೂ ಎಲ್ಲ ಮೇಳದ ಕಲಾವಿದರುಗಳ ತೆಂಕಾಗಲಿ ಬಡಗಾಗಲಿ ಎಲ್ರಿಗೂ ಒಂದು ಸಹಾಯ ಮಾಡಲಿಕ್ಕೆ ಅದೊಂದು ವೇದಿಕೆ ಆಗುತ್ತೆ ಎನ್ನುವ ನಿಟ್ಟಿನಲ್ಲಿ ನಾವು ಆ ಕಾರ್ಯಕ್ರಮವನ್ನು ಆ ದಿವಸ ಮಾಡ್ತಾ ಇದ್ದೇವೆ.
ಹಾಂ ಸರಿ. ಈ ವರ್ಷದ ಒಂದು ಒಂಬತ್ತನೇ ವರ್ಷ ಅಂತ ಹೇಳಿದ್ರಿ. ಈ ಒಂಬತ್ತನೇ ವರ್ಷದ ಕಾರ್ಯಕ್ರಮದ ವಿಶೇಷತೆ ಏನು?
ಇಲ್ಲ, ಪ್ರತಿ ವರ್ಷದಾಗಿ ಕಾರ್ಯಕ್ರಮಗಳು ಹಾಗೆ ನಡೆಯುತ್ತದೆ.
ಹಾಂ
ವಿಶೇಷಗಳು ಅಂದರೆ ಈ ಸಲ ಒಂದು ಪಾರಂಪರಿಕ yakshagana ಅಂತೇಳಿ ಕುರಿಯ ಗಣಪತಿ ಶಾಸ್ತ್ರಿಗಳ ನೇತೃತ್ವದಲ್ಲಿ ಮತ್ತು ಉಜಿರ ಅಶೋಕ್ ಭಟ್ರ ಸಂಯೋಜನೆಯಲ್ಲಿ ಪಾರಂಪರಿಕ yakshagana ಅಂತೇಳಿ ಕಿರಾತಾರ್ಜುನ ಎಂಬ ಪ್ರಸಂಗವನ್ನು ಆಯ್ದುಕೊಂಡಿದ್ದೇವೆ. ಯಾಕಂತ ಹೇಳಿದರೆ ಈಗಿನ ಹೆಚ್ಚಿನ ಯುವ ಕಲಾವಿದರುಗಳಿಗೆ ಯಕ್ಷಗಾನದ ಪರಂಪರೆ ಏನು ಅಂತಲೇ ಗೊತ್ತಿಲ್ಲ.
ಹೌದು.
ಒಂದು ಮೊದಲಿನ ಪದ್ಧತಿ ಹೇಗಿತ್ತು ಯಕ್ಷಗಾನದ್ದು, ಯಾವ ವೇಷಗಳು ಎಲ್ಲಿ ನಿಲ್ಲಬೇಕು, ಒಂದು ಕೆಲವು ಪುರಾಣದ ಒಂದು ಕ್ಲಿಷ್ಟವಾದ ಪ್ರಸಂಗಗಳಂತ ಹೇಳಿದೆ. ಕಿರಾತಾರ್ಜುನ ಆಗಲಿ, ತಾಮ್ರಧ್ವಜ ಕಾಳಗ ಆಗಲಿ, ಅಥವಾ ಇನ್ನಿತರ ದುಶ್ಯಾಸನ ವಧೆ ಆಗಲಿ, ಇನ್ನಿತರ ಕೆಲವು ಪ್ರಸಂಗಗಳನ್ನು ಆಯ್ಕೆ ಮಾಡಿದರೆ
ಹಾಂ
ದೇವಿ ಮಹಾತ್ಮೆ ಎನ್ನುವುದೇ ಒಂದು ದೊಡ್ಡ ಪ್ರಸಂಗ ಅಂತ ಕೆಲವರು ತಿಳ್ಕೊಳ್ಳುವವರಿದ್ದಾರೆ.
ಹೌದು.
ಹಾಗಲ್ಲ, ಪುರಾಣದ ತೆಂಕುತಿಟ್ಟನ್ನು ಪ್ರಾತಿನಿಧಿಸಿ ಪ್ರಾತಿನಿಧಿಸುವಂಥ ಕೆಲವು ಪ್ರಸಂಗಗಳಂತ ಸಪರೇಟ್ ಆಗಿದೆ, ಬೇರೆಯಾಗಿದೆ. ಅದರಲ್ಲಿ ಕಿರಾತಾರ್ಜುನ ಒಂದು. ಆ ಪ್ರಸಂಗವನ್ನು ಪೌರಾಣಿಕ ಚೌಕಟ್ಟಿನಲ್ಲಿ ತೆಂಕುತಿಟ್ಟಿನ ಪರಂಪರೆಯಲ್ಲಿ ತೋರಿಸಲಿಕ್ಕೆ ಕುರಿಯ ಗಣಪತಿ ಶಾಸ್ತ್ರಿಗಳು ಸಿದ್ಧರಾಗಿದ್ದಾರೆ, ಅವರ ಟೀಮ್.
ಓ ಸರ್. ಹಾಂ ಹಾಂ
ಅದೊಂದು ಬಹಳ ವಿಶೇಷ. ಮತ್ತು yakshagana ವೈಭವ ಅಂತ ಪ್ರತಿ ವರ್ಷ ಮಾಡ್ತೇವೆ ನಾವು.
ಹಾಂ
ಈ ಸಲ ಯುವ ಭಾಗವತರುಗಳದ್ದು.
ಹಾಂ
ಇವತ್ತಂತ ಹೇಳಿದ್ರೆ ನಮಗಿಂತ ನಮಗಿಂತಲೂ ಕೆಳ ಕೆಳಗಿನ ಆ ಭಾಗವತ್ ಹೌದು, ಮುಂದಿನ ತಲೆಮಾರಿನ ಭಾಗವತರುಗಳೊಂದು ಏಳು ಜನರನ್ನು ಸಪ್ತಸ್ವರದ ಹಾಗೆ ಹಾಗೆ ಅದು ಹೆಂಗೆ ಹುಡುಗಿಯರು ಇದ್ದಾರೆ ಅದರಲ್ಲಿ, ಒಂದು ಎರಡು ಹುಡುಗಿಯರು ಮತ್ತು ಇವರೆಲ್ಲ ಸೇರಿ ಮಾಡ್ತಾ ಇದ್ದಾರೆ.
ಹಾಂ ಹಾಂ ಮುಂದಿನ ತಲೆಮಾರು. ಹಾಂ ಸರಿ. ಹಾಂ
ಮತ್ತು ವಿದ್ಯಾರ್ಥಿ ಸಮ್ಮೇಳನ ಈ ಸಲ ಯಕ್ಷ ಶಿಕ್ಷಣ ಅಂತೇಳಿ ನಾವು ತಗೊಂಡು ವಿದ್ಯಾರ್ಥಿಗಳ ಕಾರ್ಯಕ್ರಮ ಅಂತ ಒಂದು ಒಂದೂವರೆ ಗಂಟೆ ಆ ವಿದ್ಯಾರ್ಥಿಗಳ ಈ ಶಾಲೆಗಳಲ್ಲಿ ಕ್ಲಾಸ್ಗಳನ್ನು ಮಾಡ್ತಾ ಇದ್ದೇವೆ ನಾವು ಉಚಿತವಾಗಿ.
ಹಾಂ
ಸುಮಾರು ಬೇರೆ ಬೇರೆ ತರಗತಿಗಳಲ್ಲಿ ಬೇರೆ ಬೇರೆ ಕಡೆಗಳಲ್ಲಿ ಸುಮಾರು ನಾಲ್ಕು ಸಾವಿರ ವಿದ್ಯಾರ್ಥಿಗಳು ಫ್ರೀಯಾಗಿ ಉಚಿತವಾಗಿ ನಮ್ಮ ಫೌಂಡೇಶನ್ ಅಂಡರಲ್ಲಿ ಈ ಯಕ್ಷ ಶಿಕ್ಷಣವನ್ನು ಕಲಿತಾ ಇದ್ದಾರೆ.
ಹಾಂ
ಅದು ಕಾಸರಗೋಡು, udupi, ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯ, ಮುಂದೆ ಶಿವಮೊಗ್ಗ ಜಿಲ್ಲೆಗೆ ಅದನ್ನು ವಿಸ್ತರಿಸಲಿಕ್ಕೆ ಇದ್ದೇವೆ.
ವಿಸ್ತರಿಸು.
ಈಗ ಈಗಾಗಲೇ ನಾಲ್ಕು ಸಾವಿರ ವಿದ್ಯಾರ್ಥಿಗಳು ಕಲಿತಾ ಇದ್ದಾರೆ. ಅವರದ್ದೇ ಒಂದು ಕಾರ್ಯಕ್ರಮ ಲಿಮಿಟೆಡ್ ನಾವು ಆಯ್ಕೆ ಮಾಡಿದಂಥ ಒಂದು ಎರಡು ಶಾಲೆಗಳ ಕಾರ್ಯಕ್ರಮ ಮಧ್ಯಾಹ್ನ ನಡೀಲಿಕ್ಕಿದೆ.
ಇದೀಗ ನೀವು ಈ ಥರ ಮಾಡ್ತಾ ಇರುವಂಥದ್ದು ಎಷ್ಟು ಸಮಯದಿಂದ ಮಾಡ್ತಾ ಇದ್ದೀರಿ ಈ ಥರದ ತರಗತಿಗೆ?
ತರಗತಿ ನಾವು ಕಳೆದ ವರ್ಷದಿಂದ ಪ್ರಾರಂಭ ಮಾಡಿದ್ವಿ ಯಕ್ಷ ಶಿಕ್ಷಣ. ಅಂದರೆ ತರಗತಿಗಳನ್ನು ಬೇರೆ ಬೇರೆ ರೂಪದಲ್ಲಿ ನಾವು ಮಾಡ್ತಾ ಇದ್ದೇವೆ. ಒಂದು ಐದಾರು ಏಳು ವರ್ಷಗಳಿಂದ ಮಾಡ್ತಾ ಇದ್ದೇವೆ, ಬೇರೆ ಬೇರೆ ಘಟಕಗಳ ಮೂಲಕ ಅಲ್ಲಲ್ಲಿ ಕಲಿಸುವಂಥದ್ದು.
ಹಾಂ
ಆದರೆ ಯಕ್ಷ ಶಿಕ್ಷಣ ಸರ್ಕಾರಿ ಶಾಲೆಗಳಲ್ಲಿ ಹೆಚ್ಚಾಗಿ ಯಕ್ಷ ಶಿಕ್ಷಣವನ್ನು ನಾವು ಪ್ರಾರಂಭ ಮಾಡಿದ್ದು ಕಳೆದ ವರ್ಷದಿಂದ, ಎರಡು ಸಾವಿರದ ಇಪ್ಪತ್ತ ಮೂರರಿಂದ.
ಹಾಂ ಹಾಂ ಸರಿ.
ಆ ಬ್ಯಾಚಲ್ಲಿ ನಾವು ಸ ಜೂನ್ನಿಂದ ಡಿಸೆಂಬರ್ವರೆಗೆ ನಾವು ಅದನ್ನು ಆ ಆ ಒಂದು ಪಟ್ಟಿಯನ್ನು ನಾವು ತಗೊಳ್ತೇವೆ, ಆಯ್ಕೆ ಮಾಡ್ತೇವೆ.
ಹಾಂ ಹಾಂ
ಆ ಆರು ತಿಂಗಳ ಕೋರ್ಸ್ ಅಲ್ಲಿ ಶಾಲಾ ಅವಧಿಯಲ್ಲಿ ಒಂದು ಪೀರಿಯಡ್ ಸರ್ಕಾರದ ಮಾನ್ಯತೆಯನ್ನು ಪಡೆದು ನಾವು ಮಾಡ್ತೇವೆ.
ಓಹೋ
ಅಲ್ಲಿ ಒಂದು ಪೀರಿಯಡ್ ವಾರದಲ್ಲಿ ಒಂದು ಅಥವಾ ಎರಡು ಪೀರಿಯಡ್ಗಳನ್ನು ಶಾಲೆಯ ಆಡಳಿತ ಮಂಡಳಿ ನಮಗೆ ಕೊಡ್ತದೆ.
ಕೊಡ್ತದೆ. ಹಾಂ.
ಅಲ್ಲಿ ನಾವು ಉಚಿತವಾಗಿ ಯಾರಿಗೆ ಕಲೆಯ ಮೇಲೆ ಆಸಕ್ತಿ ಇದೆ, ಯಕ್ಷಗಾನವನ್ನು ಯಾರು ಇಷ್ಟಪಡ್ತಾರೆ ಅವರನ್ನೆಲ್ಲ ಸೇರಿಸಿಕೊಂಡು ಸುಮಾರು ನಲವತ್ತು ಶಾಲೆ ಸರ್ಕಾರಿ ಶಾಲೆಗಳಲ್ಲಿ ಕಳೆದ ವರ್ಷ ನಾವು ಪ್ರಾರಂಭ ಮಾಡಿ, ಮತ್ತು ಬೇರೆ ಖಾಸಗಿ ಶಾಲೆಗಳಲ್ಲೂ ಕೆಲವು ಕಡೆ ಪ್ರಾರಂಭ ಮಾಡಿದ್ದೇವೆ. ಸುಮಾರು ನಾಲ್ಕು ಸಾವಿರ ವಿದ್ಯಾರ್ಥಿಗಳು ಅದರ ಪ್ರಯೋಜನವನ್ನು ಪಡ್ಕೊಂಡಿದ್ದಾರೆ.
ಈಗ ಇದರಲ್ಲಿ ಬರೀ ಮುಮ್ಮೇಳದ ಕಲಾವಿದರಿಗೆ ನಾಟ್ಯ ಮಾತ್ರವಾ ಅಥವಾ ಹಿಮ್ಮೇಳದ ಒಂದು ತರಬೇತಿ ಶಿಕ್ಷ ಶಿಕ್ಷಣ ಕೂಡ ನೀಡ್ತೀರಾ?
ಇಲ್ಲ, ಹಿಮ್ಮೇಳ ಈಗ ಪ್ರಾರಂಭ ಮಾಡಿಲ್ಲ, ಅದರ ಯೋಚನೆ ಕೂಡ ಇದೆ.
ಹಾಂ ಹಾಂ
ಆದರೆ ಈಗ ನಾವು ಪ್ರಾರಂಭ ಮಾಡಿದ್ದು ಮುಮ್ಮೇಳ ಮಾತ್ರ, ಅಂದರೆ ನಾಟ್ಯ ತರಬೇತಿ ಮಾತ್ರ.
ನಾಟ್ಯ ತರಬೇತಿ ಮಾತ್ರ.
ಹೌದು
ಇದರ ಜೊತೆ ಕಲಾವಿದರಿಗೆ ನೀವು ಸಹಾಯ ಮಾಡುವಂಥ ಒಂದು ಉದ್ದೇಶವನ್ನು ಇಟ್ಟುಕೊಂಡೇ ಇದನ್ನು ಪ್ರಾರಂಭ ಮಾಡಿದ್ದು.
ಹೌದು ಹೌದು.
ಕಲಾವಿದರಿಗೆ ಯಾವ ರೀತಿಯಲ್ಲಿ ಸಹಾಯ ನಿಮ್ಮದು?
ನೋಡಿ, ಅವರ ಆರೋಗ್ಯದ ದೃಷ್ಟಿಯಿಂದಾಗಲಿ, ಅವರಿಗೆ ಸಹಾಯ ಹಸ್ತ ಆಗಲಿ, ಬೇರೆ ಬೇರೆ ರೀತಿಯಲ್ಲಿ ಅವರ ಮಕ್ಕಳ ಎಜುಕೇಷನ್ ಆಗಿರ್ಬೋದು, ಅವರ ಕುಟುಂಬದ ಬೇರೆ ಬೇರೆ ಒತ್ತಡಗಳ ನಿರ್ವ ನಿರ್ವಹಣೆಗಾಗಿರ್ಬೋದು, ಮತ್ತು ಮುಖ್ಯವಾಗಿ ಗೃಹ ನಿರ್ಮಾಣ.
ಅವರಿಗೆ ಹೆಚ್ಚಿನ ಕಲಾವಿದರುಗಳಿಗೆ ಮನೆಯಲ್ಲಿ ಮನೆ ಕೂತ್ಕೊಳ್ಳಿಕ್ಕೆ ಒಂದು ಮನೆ ಇಲ್ಲ, ಅಂತಹ ಪರಿಸ್ಥಿತಿಯಲ್ಲಿದ್ದರು. ಅವರಿಗೆ ನಾವು ಮನೆ ಕಟ್ಟುವಂಥ ಒಂದು ವಿಚಾರ, ಸುಮಾರು ಮೂವತ್ತು ಮನೆಗಳನ್ನು ಈಗಾಗಲೇ ನಾವು ಕಟ್ಟಿಕೊಟ್ಟಿದ್ದೇವೆ ಕಲಾವಿದರುಗಳಿಗೆ.
ಹಾಂ ಹಾಂ
ಇನ್ನೊಂದು ಹತ್ತು ಹನ್ನೆರಡು ಮನೆಗಳು ಕೊನೆಯ ಕಟ್ಟಿ ಕೊನೆಯ ಹಂತದಲ್ಲಿವೆ. ಮತ್ತೊಂದು ಇಪ್ಪತ್ತು ಮನೆಗಳು ಈಗ ಈಗಾಗಲೇ ಸಿದ್ಧ ಪ್ರಾರಂಭ ಮಾಡಿದ್ದೇವೆ. ಬೇರೆ ಒಂದು ಮೂಲ್ಕಿಯಲ್ಲಿ ಎಮ್ ಎಲ್ ಸಾಮಗರು ನೀಡಿದಂಥ ಒಂದು ಅರ್ಧ ಎಕರೆ ಸ್ಥಳದಲ್ಲಿ ನಮ್ಮ ಅಮೆರಿಕದ ಒಬ್ಬ ಬಂಧು ಶಾರದಾ ಪ್ರಸಾದ್ ಎನ್ನುವವರು ಒಂದು ಇಪ್ಪತ್ತು ಮನೆಗಳನ್ನು ಒಬ್ಬರೇ ಅಲ್ಲಿ ನಿರ್ಮಾಣ ಮಾಡಿ ಕಲಾವಿದರಿಗೆ ಕೊಡ್ತಾ ಇದ್ದಾರೆ. ನಮ್ಮದೊಂದು ನೂರು ಮನೆಗಳ ಯೋಜನೆ ಇದೆ, ಅದು ಸಾಕಾರಗೊಳ್ತಾ ಇದೆ. ಮತ್ತು ಬೇರೆ ಬೇರೆ ರೀತಿಯಲ್ಲಿ ಅವರಿಗೆ ಆರೋಗ್ಯ ವಿಮೆ ಅಂದರೆ ಆಕ್ಸಿಡೆಂಟಲ್ ಆರೋಗ್ಯ ವಿಮೆ ಅಂತೇಳಿ ನಾವು ಮಾಡಿದ್ದೇವೆ. ಅದು ಕೇವಲ yakshagana ಕಲಾವಿದರಿಗೆ ಸೀಮಿತವಾಗಿತ್ತು ಒಂದು ಎರಡು ವರ್ಷಗಳಿಗಿಂತ ಮುಂಚೆ ಮುಂಚಿನವರೆಗೆ. ಈಗ ಅದನ್ನು ನಾಟಕ ರಂಗಭೂಮಿಯ ಕಲಾವಿದರು ಮತ್ತು ದೈವಾರಾಧನೆಯ ಅವರ ಅದರ ಪರಿಚಾರಕರ ಕುಟುಂಬಗಳಿಗೂ ಮತ್ತು ಈ ವರ್ಷ ಹೊಸದಾಗಿ ಕಂಬಳಕ್ಕೆ ಸಂಬಂಧಪಟ್ಟಂತಹ ಕಂಬಳದ ಕ್ರೀಡಾಪಟುಗಳಿಗೂ ಅದನ್ನು ವಿಸ್ತರಿಸಿದ್ದೇವೆ.
ಹಾಂ ಸರಿ. ಈ ಇದರ ಜೊತೆಗೆ ಈಗ ಕಲಾವಿದರಿಗೆ ಒಂದು ಕೊಡುವಂತಹ ಒಂದು ಸವಲತ್ತುಗಳು ಒಂದು ವಿಭಾಗ, ಇನ್ನೊಂದು ಕಲೆಯನ್ನು ಒಂದು ಪ್ರೋತ್ಸಾಹಿಸುವುದು, ಆ ನಿಟ್ಟಿನಲ್ಲಿ ಏನು ಕಾರ್ಯಕ್ರಮ?
ಪ್ರೋತ್ಸಾಹಿಸು ಕಲೆಯನ್ನು ಪ್ರೋತ್ಸಾಹಿಸುವ ನಿಟ್ಟಿನಲ್ಲಿ ಕೂಡ ಯಕ್ಷ ಶಿಕ್ಷಣವಾದ ಅಭಿಮಾನ ಅಭಿಯಾನ ಆ ರೀತಿಯಲ್ಲಿ ನಾವು ಪ್ರಾರಂಭ ಮಾಡಿದ್ದು.
ಹಾಂ
ಮತ್ತು ಬೇರೆ ಬೇರೆ ರೀತಿಯಲ್ಲಿ ಘಟಕಗಳ ಕಾರ್ಯಕ್ರಮಗಳು ಆಗಿ ಅಲ್ಲಿ ಹವ್ಯಾಸಿ ಕಲಾವಿದರುಗಳನ್ನು ಮೇಲೆತ್ತುವಂಥ ಕೈಂಕರ್ಯಗಳನ್ನು ಮಾಡ್ತಾ ಇದ್ದೇವೆ. ಯಾರು ಕಲೆಯಲ್ಲಿ ತೊಡಗಿಸಿಕೊಳ್ಳಿಕ್ಕೆ ಇಷ್ಟಪಡ್ತಾರೋ ಅವರಿಗೆ ಬೇರೆ ಬೇರೆ ರೀತಿಯಲ್ಲಿ ಸಹಾಯ ಮಾಡುವಂಥ, ಈಗ ಈವನ್ ಮಹಿಳಾ ಕಲಾವಿದರು ವೃತ್ತಿಪರ ಯಾರು ಮಹಿಳೆಯರ ಕಲಾವಿದರಿಲ್ಲ, ಆ ಹವ್ಯಾಸಿ ಅವರು ಕಲೆಯಲ್ಲಿ ತೊಡಗಿಸಿಕೊಂಡು ಒಂದು ಉನ್ನತ ಮಟ್ಟದಲ್ಲಿ ಇದ್ದರೆ ಅವರಿಗೂ ಒಂದು ಮನೆ ಕಟ್ಟಿ ಒಂದು ಎರಡು ಹವ್ಯಾಸಿ ಮಹಿಳಾ ಕಲಾವಿದರುಗಳಿಗೂ ಕೂಡ ನಾವು ಮನೆಯನ್ನು ಕಟ್ಟಿಕೊಟ್ವಿ.
ಹೌದು. ಹಾಂ ಸರಿ.
ಆ ಮನೆ ಇಲ್ಲದಂಥ ಬಡ ಕಲಾವಿದರಿಗೆ ಅವರಿಗೂ ನಾವು ಮನೆಯನ್ನು ಕಟ್ಟಿಕೊಟ್ವಿ. ಮತ್ತು ಒಂದು ಒಳ್ಳೊಳ್ಳೆಯ ಕವಿಗಳ ಅನೇಕ ಪುಸ್ತಕಗಳನ್ನು ಪ್ರಕಾಶನ ಮಾಡಿ ನಾವು ಹೊರಗೆ ತಂದ್ವಿ. ಫಾರ್ ಎಕ್ಸಾಂಪಲ್ ಆಗಿ ಬಲಿಪ ನಾರಾಯಣ ಭಾಗವತರ ಪ್ರಕಾಶನ ಆಗಿರ್ಬೋದು, ಬೊಟ್ಟಿಕೆರೆ ಪುರುಷೋತ್ತಮ ಪೂಂಜರ ಒಳ್ಳೊಳ್ಳೆ ಕೃತಿಗಳು, ಸುಮಾರು ಒಂದು ಮೂವತ್ತು ಮೂವತ್ತೆರಡು ಪ್ರಸಂಗಗಳು, ಡಾಕ್ಟರ್ ಶಿಮಂತೂರು ನಾರಾಯಣ ಶೆಟ್ಟಿಯವರ ಪ್ರಸಂಗಗಳು, ಅದು ಹೆಚ್ಚು ಅತೀ ಹೆಚ್ಚು ಪ್ರಸಂಗಗಳು ಕೆಲವು ಮೂಲೆ ಗುಂಪಾಗಿದ್ದವು, ಅದನ್ನೆಲ್ಲ ಪ್ರಕಾಶನ ಮಾಡಿ ಹೊರಗೆ ತಂದ್ವಿ. ಕೊಲೆಕಾಡಿ ಗಣೇಶ್ ಕೊಲೆಕಾಡಿ ಅವರ ಅನೇಕ ಪ್ರಸಂಗಗಳು, ಇವರೆಲ್ಲ ಒಳ್ಳೆಯ ಕವಿಗಳು,
ಹಾಂ,
ಅಂಥವರ ಪ್ರಸಂಗಗಳನ್ನು ನಾವು ಸಮಾಜಕ್ಕೆ ನಾವು ಇದು ಮಾಡಿಕೊಟ್ವಿ.
ಈಗ ಯಕ್ಷಧ್ರುವ ಪಟ್ಲ ಫೌಂಡೇಶನ್ ಅಂತೇಳಿ ಪ್ರಾರಂಭ ಮಾಡಿದಂಥ ಒಂದು ಸಂಸ್ಥೆ ಅಂತ ಹೇಳಿದರೆ ಯಕ್ಷ ಅಂತ ಇದ್ದದ್ರಿಂದ ಅದು ಯಕ್ಷಗಾನಕ್ಕೆ ಸಂಬಂಧಪಟ್ಟದ್ದು ಅಂತ ಮೊದಲಿಗೆ ನಾವು ಯೋಚನೆ ಮಾಡಬಹುದು. ಒಂಬತ್ತು ವರ್ಷ ಅಥವಾ ಇದರ ಮೊದಲಿನ ಸಂದರ್ಭದಲ್ಲಿ ನೀವು ಇದನ್ನು ಸ್ವಲ್ಪ ವಿಸ್ತಾರ ಮಾಡಲಿಕ್ಕೆ ಪ್ರಾರಂಭ ಮಾಡಿದ್ರಿ. ನಾಟಕ ಇರ್ಬೋದು, ದೈವಾರಾಧನೆ ಇರ್ಬೋದು, ಈಗ ಕಂಬಳ ಕೂಡ ಹೇಳ್ತಾ ಇದ್ದೀರಿ.
ಹೌದು
ಈ ರೀತಿಯ ವಿಸ್ತಾರಕ್ಕೆ ಏನು ಕಾರಣ?
ನೋಡಿ, ಯಕ್ಷ ಅಂದರೆ yakshagana ಅಂತ ಒಂದು ಕಲೆ, ಯಾವುದಾದ್ರೂ ಕಲೆ ಕ್ರೀಡೆ, ನಮ್ಮ ಕರಾವಳಿಯ ಕಲೆಗಳಂತ ಹೇಳಿದರೆ ಎಲ್ಲವೂ ಒಂದೇ.
ಹೌದು.
ನಾವು ನಮ್ಮ ನಮ್ಮ ಕಣ್ಣನ್ನು ನೋಡಿದಾಗ ಎರಡು ಕಣ್ಣಲ್ಲಿ ಯಾವುದು ಪ್ರಧಾನ ಅಂತ ಕೇಳಿದರೆ ಎರಡೂ ಪ್ರಧಾನವೇ, ಅದರಲ್ಲಿ ಎರಡು ಮಾತಿಲ್ಲ.
ಹಾಂ
ಯಕ್ಷ ಅಂತ ಹೇಳಿದರೆ ಪೂಜೆ ಎನ್ನುವ ಅರ್ಥವೇ ಇದೆ.
ಹ್ಞೂ
ಆ ಪೂಜೆಗೆ ಬೇಕಾಗಿ ನಾವು ಒಂದು ದೈವತ್ವವನ್ನು ಒಂದು ಒಂದು ಕಡೆಯಲ್ಲಿ ನಾವು ಕಂಡುಕೊಂಡ್ರೆ ಮತ್ತೆ ನಮಗೆ ಒತ್ತಡಗಳು ಬರಲಿಕ್ಕೆ ಪ್ರಾರಂಭ ಆಯಿತು ಎಲ್ಲ ಕಡೆಯಿಂದ.
ಹಾಂ ಹಾಂ
ನಮಗೂ ಸ್ವಲ್ಪ ಮಾಡಿ, ನಮಗೂ ಈ ಒಂದು ಸಲ ಸ್ವಲ್ಪ ಸ್ವಲ್ಪ ಸಹಾಯ ಮಾಡಿ ಅಂತ ಹೇಳಿ ಅವರು ಒತ್ತಡ ನಮಗೆ ರಿಕ್ವೆಸ್ಟ್ ಮಾಡಲಿಕ್ಕೆ ಪ್ರಾರಂಭ, ಒತ್ತಡಕ್ಕಿಂತಲೂ ನಮಗೆ ವಿನಂತಿ ಮಾಡಲಿಕ್ಕೆ ಪ್ರಾರಂಭ ಮಾಡಿದರು.
ಹೌದು, ರಿಕ್ವೆಸ್ಟ್, ಹೌದು,
ಆವಾಗ ನಾವೊಂದು ಕಲಾವಿದರಾಗಿ ಅದಕ್ಕೆ ಸ್ಪಂದಿಸುವುದು ನಮ್ಮ ಧರ್ಮ ಆಗಿದೆ. ನಾನು ಮೊತ್ತ ಮೊದ ಮೊದಲು ನಾನು ಸ್ವಲ್ಪ ಹೆದರಿದೆ, ಯಾಕೆಂತ ಹೇಳಿದರೆ ನನ್ನಿಂದ ಸಾಧ್ಯ ಆಗಲಿಕ್ಕಿಲ್ಲ.
ಹಾಂ
yakshagana ಕಲಾವಿದರಿಗೆ ಸಹಾಯ ಮಾಡೋದು ತುಂಬ ಕಷ್ಟದಲ್ಲಿ.
ಹೌದು,
ನಾವು ನನ್ನ ಅಭಿಮಾನಿ ಬಳಗವನ್ನು ಸೇರಿಸಿ, ನಮ್ಮ ಫೌಂಡೇಶನ್ ಅಂತ ಹೇಳಿದರೆ ನನ್ನ ಅಭಿಮಾನಿ ಬಂಧುಗಳು, ಅದರಲ್ಲಿ ಎರಡು ಮಾತಿಲ್ಲ.
ಅಷ್ಟೇ,
ಫೌಂಡೇಶನ್ ಅಂದರೆ ಬೇರೆ ಅರ್ಥ ಇಲ್ಲ ಅದಕ್ಕೆ.
ಹಾಂ
ಪಟ್ಲರ ಅಭಿಮಾನಿ ಬಳಗ. ಆ ಅಭಿಮಾನಿ ಬಳಗದಿಂದ ನಾವು ಕ್ರೋಢೀಕರಿಸಿದ ಹಣವನ್ನು ಹಂಚುತ್ತಾ ಇದ್ದೇವೆ ಅಷ್ಟೇ.
ಹಾಂ
ಅದನ್ನು ವಿಸ್ತರಿಸಿ ಈಗ ಅವರು ರಿಕ್ವೆಸ್ಟ್ ಮಾಡುವಾಗ ಅವರನ್ನು ಸೇರಿಸಿಕೊಳ್ಳುವಂಥ ಒಂದೊಂದು ಒಂದೊಂದು ಹಂತಕ್ಕೆ ಹೋಯಿತು.
ಹಾಂ
ಅದೀಗ ಇಲ್ಲಿವರೆಗೆ ಬಂದು ನಿಂತಿದೆ.
ಹಾಂ ಸರಿ. ಈಗ ಇದು ಇನ್ನು ಮುಂದೆ ಇನ್ನೂ ಕೂಡ ವಿಸ್ತಾರ ಮಾಡುವಂತಹ ಆಲೋಚನೆ ಅವಕಾಶಗಳು.
ಇಲ್ಲ, ಹಾಗಿಲ್ಲ ಹಾಗಿಲ್ಲ ಅವಕಾಶಗಳಿವೆ, ಆದರೆ ಗೊತ್ತಿಲ್ಲ ಎಷ್ಟರ ಮಟ್ಟಿಗೆ ಆಗುತ್ತೆ ಅಂತೇಳಿ.
ಹಾಂ
ಆದರೆ ನಾವು ಈಗ ವಿಸ್ತಾರ ಮಾಡಿದ್ದು ಕೆಲವು ಕೆಲವು ವಿಚಾರಗಳಲ್ಲಿ ಮಾತ್ರ. ಒಂದು ಯಕ್ಷಧ್ರುವ ಕಲಾ ಗೌರವ ಕೊಡುವ ನಿಟ್ಟಿನಲ್ಲಿ ನಾವು ಈಗ ಸಂಗೀತ ಕ್ಷೇತ್ರವನ್ನು ಆಯ್ಕೆ ಮಾಡಿದ್ದೇವೆ, ವೈದಿಕ ಕ್ಷೇತ್ರವನ್ನು ಆಯ್ಕೆ ಮಾಡಿದ್ದೇವೆ, ಭರತನಾಟ್ಯ ಆಗಿರಲಿ, ಮತ್ತು ಕಂಬಳ ಆಗಿರಲಿ, ದೈವಾರಾಧನೆ ಆಗಿರಲಿ, ಮಾಧ್ಯಮ ಆಗಿರಲಿ, ಸುಮಾರು ಹತ್ತು ಹದಿಮೂರು ವಿಭಾಗವನ್ನು ನಾವು ಅದರಲ್ಲಿ ಆಯ್ಕೆ ಮಾಡಿಕೊಂಡಿದ್ದೇವೆ ಕಲಾ ಗೌರವ ಕೊಡುವ ನಿಟ್ಟಿನಲ್ಲಿ.
ಹಾಂ
ಇನ್ಶೂರೆನ್ಸಿಗೆ ಆಗುವ ಕಂಬಳ, ದೈವಾರಾಧನೆ, yakshagana, ನಾಟಕ ರಂಗಭೂಮಿ ಇನ್ನಿತರವನ್ನು ಇನ್ಶೂರೆನ್ಸ್ಗೆ ಅವರಿಗೆ ಆಕ್ಸಿಡೆಂಟಲ್ ಇನ್ಶೂರೆನ್ಸ್ ಫ್ರೀಯಾಗಿ ನಾವೇ ಮಾಡಿಕೊಡ್ತಾ ಇದ್ದೇವೆ.
ಹಾಂ
ಅದರಲ್ಲಿ ಅವರ ಆರೋಗ್ಯಕ್ಕೆ ಏನಾದರೂ ಆಕ್ಸಿಡೆಂಟ್ ಆದರೆ ಅವರಿಗೆ ತಕ್ ತಕ್ಷಣ ಸ್ಪಂದನೆಗೆ ಒಂದು ಅರವತ್ತು ಸಾವಿರ ರೂಪಾಯಿ, ಮತ್ತು ಅವರ ಮಕ್ಕಳ ಎಜುಕೇಷನ್ಗೆ ಒಂದು ಒಂದು ಲಕ್ಷ ರೂಪಾಯಿ, ಮತ್ತು ಶಾಶ್ವತ ಅಂಗವೂನ ಆದರೆ ಅದರಲ್ಲಿ ಒಂದು ಮೂರು ಲಕ್ಷ ರೂಪಾಯಿ ಮೊತ್ತ, ಮತ್ತು ಇದ ಡೆತ್ ಆಗಿ ಹೋದರೆ, ಆಕ್ಸಿಡೆಂಟಲ್ಲಿ ಆಗಿ ಡೆತ್ ಆದರೆ ಅವರ ಕುಟುಂಬಕ್ಕೆ ಒಂದು ಹತ್ತು ಲಕ್ಷ ರೂಪಾಯಿ ಮೊತ್ತ ಸಿಗುವಂಥ ವ್ಯವಸ್ಥೆ ಆಕ್ಸಿಡೆಂಟಲ್. ಆದರೆ ಎಲ್ಲ ಮೊತ್ತವನ್ನು ನಮ್ಮ ಫೌಂಡೇಶನ್ ಭರಿಸ್ತೇವೆ ನಾವು.
ಹಾಂ ಸರಿ, ಹಾಂ ಹಾಂ ಸರಿ ಮಾತ್ರ.
ಇದು ಕಲಾವಿದರಿಗೆ ಮಾತ್ರ, ಕಲಾವಿದರಿಗೆ ಮಾತ್ರ. ಅದು ಎಲ್ ಎಲ್ ಎಲ್ಲರಾಗಿಲ್ಲ, ಅಂದರೆ ಹೊರಗಿನವರಕ್ಕೆ ಅದಕ್ಕೆ ಅವಕಾಶ ಇಲ್ಲ.
ಹಾಂ ಹಾಂ
ಅದಕ್ಕೆ ಬೇರೆ ಬೇರೆ ನಾವು ಗ್ರೂಪ್ ಮಾಡಿದ್ದೇವೆ ಅಂತ.
ಹಾಂ ಅದು ಸರಿ. ಈಗ ಇದರಲ್ಲಿ ಈ ಥರದ ಒಂದು ಕಲಾವಿದರು ಇದರಲ್ಲಿ ಸೇರಬೇಕಾದ್ರೆ ಅವರೇನಾದರೂ ಬಂದು ಮೆಂಬರ್ಶಿಪ್ ಇಂಥದ್ದೇನಾದರೂ ಆಗಬೇಕು?
ಇಲ್ಲ ಇಲ್ಲ ಮೆಂಬರ್ಶಿಪ್ಪನ್ನು ದುಡ್ಡು ಕೊಟ್ಟು ಮೆಂಬರ್ಶಿಪ್ ಮಾಡುವಂಥ ಇದೇ ಇಲ್ಲ.
ಹಾಂ
ಅವರು ಏನು ಕೊಡಬೇಕಾಗಿಲ್ಲ. ಅವರು ಕಲಾ ಈಗ ನಾಟಕ ರಂಗಭೂಮಿಯ ಕಲಾವಿದರು ಅಂತ ಅವರು ತೋರ್ಪಡಿಸಲಿಕ್ಕೆ ಅವರದ್ದೊಂದು ಡಾಕ್ಯುಮೆಂಟ್ ಅಂತ ಹೇಳಿದೆ, ಅದಕ್ಕೆ ಅವರದ್ದೇ ಅದೇ ಒಂದು ಕಮಿಟಿ ಇದೆ.
ಹಾಂ
ಆ ಲೆಟ್ರನ್ನಲ್ಲಿ ಅವರು ತೋರಿಸಬೇಕು, ಅವರ ಜನಗಳೇ ಇರ್ತಾರೆ, ಅವರೊಂದು ಕಾರ್ಡ್ ಕೊಡ್ತಾರೆ, ಅಲ್ಲಿ ಹೋಗಿ ಅವರು ಇನ್ಶೂರೆನ್ಸ್ ಮಾಡಿದರೆ ಆಯಿತು.
ಹಾಂ ಹಾಂ ಹಾಂ
ಕಂಬಳದ್ದಾದರೆ ಅಲ್ಲಿ ಅವರ ಕಂಬಳದ ಒಂದು ಟೇಬಲ್ ಇರುತ್ತೆ, ಅಲ್ಲಿ ಕಮಿಟಿ ಇರ್ತದೆ ಅವರದ್ದು.
ಹಾಂ
ಅವರ ರಿಕ್ವೆಸ್ಟ್ ಲೆಟರ್ ತಗೊಂಡು ಅವರ ಕಂಬಳದವರು ಹೌದಾ ಅಲ್ವಂತ ನಮಗೆ ಎಲ್ಲರದ ಪರಿಚಯ ಇರಲ್ಲ, ಎಲ್ಲರೂ ಎಲ್ಲರನ್ನು ಗುರುತು ಮಾಡಲಿಕ್ಕೆ ಅವರೇ ಅದಕ್ಕೆ ಸಪ್ ಬೇರೆ ಬೇರೆ ಒಂದು ನಾವು ಟೀಮ್ ಮಾಡಿದ್ದೇವೆ.
ಹೌದು,
ಈಗ ಯಕ್ಷಗಾನದ್ದೇ ಒಂದು ಟೀಮ್ ಇದೆ, ದೈವಾರಾಧನದ್ದು ಒಂದು ಟೀಮ್ ಇದೆ. ಅವರೇ ಒಂದು ಕಾರ್ಡ್ ಕೊಡ್ತಾರೆ, ಆ ಕಾರ್ಡ್ ತಗೊಂಡು ಹೋಗಿ ಅಲ್ಲಿ ಅವರು ಇನ್ಶೂರೆನ್ಸ್ ಮಾಡಿದರೆ ಆಯಿತು.
ಹಾಂ ಸರಿ. ಅಂತ ಹೇಳಿದರೆ ಇದಕ್ಕೆ ಹೊಸದಾಗಿ ನೀವು ಮೆಂಬರ್ಶಿಪ್ ಇಂಥದ್ದೇನು ಮಾಡಬೇಕಾದ ಅಗತ್ಯ ಇಲ್ಲ.
ಇಲ್ಲ ಇಲ್ಲ ಮೆಂಬರ್ಶಿಪ್ ಅದು ನಾವು ಮೊದಲೇ ಮೊದಲಲ್ಲೂ ನಾವು ಮಾಡಲೇ ಇಲ್ಲ.
ಹಾಂ
ಅಂದರೆ ಒಳ್ಳೆ ದುಡ್ಡು ತಗೊಂಡು ಮೆಂಬರ್ಶಿಪ್ ಮಾಡಿ ಅಂತ ನಾವೇ ಏನಿದ್ರೂ ನಾವು ನಾವು ಕೊಟ್ಟಿದ್ದೇ ಹೊರತು ತಗೊಂಡಲ್ಲ.
ಅದು ಸರಿ. ಈಗ ಇತ್ತೀಚಿನ ದಿನಗಳಲ್ಲಿ ಸಾಮಾನ್ಯವಾಗಿ ನೀವು ಆಗ ಹೇಳಿದ್ರಿ ಕಲಾವಿದರು ತುಂಬ ಜನ ಇದ್ದಾರೆ ಅಂಥೇಳಿ. ಹಿಂದೆ ಇದಕ್ಕಿಂತಲೂ ತುಂಬ ಕಷ್ಟದಲ್ಲಿ yakshagana ಕಲಾವಿದರಿದ್ದರು. ಈಗ yakshagana ಕಲಾವಿದರಿಗೆ ಬೇಕಾದಷ್ಟು ಮನ್ನಣೆ ಬರ್ತದೆ, ತುಂಬ ಇದಿದೆ ಅನ್ನುವಂಥ ಒಂದು ಕಲ್ಪನೆ ಇದೆ.
ಹೌದು
yakshagana ಕಲೆ ಇಷ್ಟು ವರ್ಷಗಳಲ್ಲಿ ಒಳ್ಳೆಯ ರೀತಿಯಲ್ಲಿ ಒಂದು ಮುಂದಕ್ಕೆ ಹೋಗ್ತಾ ಉಂಟು, ಬದಲಾವಣೆಗಳು ಸರಿಯಾದ ರೀತಿಯಲ್ಲಿ ಆಗ್ತಾ ಉಂಟು ಅಂತ ನಿಮಗೆ ಅನಿಸ್ತದ ಹೇಗೆ?
ನೋಡಿ, ಬದಲಾವಣೆ ಜಗದ ನಿಯಮ.
ಹ್ಮ್
ಸರಿಯಾದ್ದು ತಪ್ಪು ಯಾವುದು ಅಂತೇಳಿ ತೀರ್ಮಾನ ಮಾಡೋದು ಪ್ರೇಕ್ಷಕರು, ಅಭಿಮಾನಿಗಳು, ವಿಮರ್ಶಕರು. ಬದಲಾವಣೆ ಆಗಲೇಬೇಕು, ಯಾವುದೇ ಕಲೆ ಆದರೂ ನಿಂತ ನೀರಾಗಬಾರದು. ಆದರೆ ಎಷ್ಟು ಬದಲಾವಣೆ ಆಗಬೇಕು ಎನ್ನುವುದು ಮಾತ್ರ ಮುಖ್ಯ. ಆ ಚೌಕಟ್ಟನ್ನು ಹೊರಗೆ ಹೋಗಬಾರದು. ಅದರ ಬಗ್ಗೆ ನಮಗೂ ಹೆಮ್ಮೆಯೂ ಇದೆ, ನೋವು ಕೂಡ ಇದೆ, ಎರಡೂ ಇದೆ.
ಹಾಂ ಹಾಂ
ಕೆಲವು ಕಡೆ ದಾರಿ ತಪ್ಪುತ್ತಾ ಇದೆ, ತುಂಬ ದಾರಿ ತಪ್ಪುತ್ತಾ ಇದೆ ಎಂಬುದು ಅನಿಸ್ತಾ ಇದೆ ನಮಗೆ. ಕೆಲವು ಆಭಾಸಗಳನ್ನು ನೋಡುವಾಗ ದೇವರು ಹೊರುವುದನ್ನು ಕೂಡ ನಾವು ಯಕ್ಷಗಾನದಲ್ಲಿ ನಾವು ನೋಡ್ತಾ ಇದ್ದೇವೆ ಈಗಿನ ಸಾಮ ಸಾಮಾಜಿಕ ಜಾಲತಾಣದಲ್ಲಿ.
ಹೌದು.
ಅಂಥದ್ದಕ್ಕೆ ನಾವು ಖಂಡಿತವಾಗಿಯೂ ನಾವು ಅದಕ್ಕೆ ಸಹಮತ ಇಲ್ಲ. ನಾಲ್ಕು ಕಂಬಗಳ ಒಳಗೆ ಅದರಲ್ಲಿ ಯಾವ ರೀತಿಯಲ್ಲಿ ಮೆರುಗನ್ನು ಕೊಡಬಹುದು ಯಕ್ಷಗಾನದ ಚೌಕಟ್ಟಿನ ಒಳಗೆ. yakshagana ಅಂತ ಹೇಳಿದರೆ ಸಂಗೀತ ಅಲ್ಲ, yakshagana ಅಂತ ಹೇಳಿದರೆ ಭಜನೆ ಅಲ್ಲ, yakshagana ಅಂತ ಹೇಳಿದರೆ ಮತ್ತೊಂದಲ್ಲ.
ಹ್ಮ್
ಅದಕ್ಕೆ ಅದಕ್ಕೆ ಅದರದ್ದೇ ಅದೊಂದು ಸಿ ಇದೆ ಇದೆ. ಸಂಗೀತಕ್ಕೆ ಸಂಗೀತ ಸಂಗೀತದ್ದೇ ಆದಂಥ ಒಂದು ಮರ್ಯಾದೆ ಇದೆ, ಭಜನೆಗೆ ಭಜನೆದೇ ಆದದ್ದು, ಯಕ್ಷಗಾನಕ್ಕೆ yakshagana. ಅದು ನಾವು ದೂರದಿಂದ ಕಾಣುವಾಗಲೇ ಅದು yakshagana ಅಂತೇಳಿ ಗೊತ್ತಾಗಬೇಕು.
ಹ್ಮ್
ಅದು ಹತ್ತಿರ ಹೋಗಿ ಚೆಂಡೆ ಮದ್ದಳೆ ಸ್ವರ ಕೇಳಿದರೆ ಮಾತ್ರ yakshagana ಅಂತ ಹೇಳಿ ಗೊತ್ತಾಗುವುದು, ಅದು yakshagana ಆಗಲಿಕ್ಕೆ ಸಾಧ್ಯ ಇಲ್ಲ.
ಹಾಂ
ವೇಷದವರು ವೇಷದವರದ್ದು ಹಾಗೆ, ಅದರ ಒಂದು ಚೌಕಟ್ಟು ಅಂತೇಳಿ ಇದೆ.
ಹಾಂ
ಹೇಗೂ ನಾನು ಮಾಡಿದ್ದು ನಡೀತದೆ, ನಾನು ಮಾತಾಡಿದ್ದು ನಡೀತದೆ, ನಾನು ಕುಣಿದದ್ದು ಕುಣಿತ, ಇಂಥದ್ದನ್ನೆಲ್ಲ ಮಾಡಿದ ಕೂಡಲೇ ಅದು yakshagana ಅಂತೇಳಿ ಆಗಲ್ಲ. ಅದರ ಬಗ್ಗೆ ಸ್ವಲ್ಪ ನಾವು ಆಳವಾದ ಅಧ್ಯಯನ ಮತ್ತು ಆಳವಾದ ವಿಮರ್ಶೆ ಕೂಡ ಮಾಡಬೇಕಾದ ಅಗತ್ಯತೆ ಕೂಡ ಇದೆ.
ಹಾಂ
ಆದರೆ ಮೊದಲಿದ್ದ ಹಾಗೇ ಇರಬೇಕಾ, ಆ ಸೊಪ್ಪು ಕಟ್ಟಿಕೊಂಡು ಧೂಳಲ್ಲಿ ಕುಣಿಬೇಕಂತ ಹೇಳಿದರೆ ಅಲ್ಲ, ಅದರಿಂದ ಪರಿವರ್ತನೆ ಆಗಲೇಬೇಕು.
ಹಾಂ ಹ್ಮ್
ಈಗ ಪ್ಲ್ಯಾಟ್ಫಾರ್ಮ್ ಬಂದಿದೆ, ಮೊದಲು ನೆಲಕ್ಕೆ ಹಾಕಲಿಕ್ಕೆ ಮ್ಯಾಟ್ ಕೂಡ ಇರಲಿಲ್ಲ.
ಹೌದು.
ಅದೇ ಪರಂಪರೆಯ ಹಾಗಾದರೆ ಅಲ್ಲ, ಕೆಲವು ಕೆಲವು ಅನಿವಾರ್ಯತೆ, ಆವಾಗ ಅದಕ್ಕೆ ಬೇರೆ ವ್ಯವಸ್ಥೆಗಳಿರಲಿಲ್ಲ, ಈಗ ಅದಕ್ಕಿಂತ ಮೇಲೆ ಬಂದಿದೆ.
ಹಾಂ ಅದು ಅನಿವಾರ್ಯತೆ. ಹಾಂ
ಹಾಗಂತೇಳಿ ಅದು ಏನಕ್ಕೇನಾಗಬಾರ್ದು.
ಹೌದು.
ಈಗ ಧ್ವನಿವರ್ಧಕಗಳಲ್ಲಾಗಲಿ ಅಥವಾ ಲೈಟಿಂಗ್ಸ್ನಲ್ಲಾಗಲಿ ಅಥವಾ ವೇದಿಕೆಯ ಪರಿಕರಗಳಲ್ಲಾಗಲಿ ಏನಕ್ಕೇನಾಗಬಾರ್ದು, ಇದು ಯಕ್ಷಗಾನೀಯವಾಗಿರಬೇಕು.
ಹೌದು.
ವ್ಯವಸ್ಥೆಗಳು ಬೇಕು ಹೌದು, ಆದರೆ ಎಷ್ಟರ ಮಟ್ಟಿಗೆ ಬೇಕು, ಯಾವುದು ಬೇಕು ಎನ್ನುವುದು ಪ್ರಾಮುಖ್ಯ.
ಹೌದು.
ಅದರ ಬಗ್ಗೆ ಗಂಭೀರತೆಯನ್ನು ನಾವು ಅರಿತುಕೊಳ್ಬೇಕಷ್ಟೆ.
ಹಾಂ ಈಗ yakshadhruva patla ಫೌಂಡೇಶನ್ ಒಂಬತ್ತು ವರ್ಷದ ಒಂದು ಹಾದಿಯನ್ನು ಕ್ರಮಿಸಿದೆ. ಮುಂದಿನ ದಿವಸಗಳಲ್ಲಿ ಏನು ಮಾಡಬೇಕು ಅಂತ ನಿಮ್ಮ ಯೋಚನೆಗಳಿದ್ದಾವೆ?
ನೋಡಿ, ಇದನ್ನು ಉಳಿಸಬೇಕು ಅಂತೇಳಿ ನಾವು ನಮ್ಮ ಪ್ರಯತ್ನ ಇಷ್ಟಕ್ಕೆ ಈಗ ತುಂಬ ಮಾಡಿದ್ದೇವೆ.
ಹಾಂ
ಇದರಲ್ಲಿ ಬೇರೆ ಬೇರೆ ವಿಭಾಗಗಳಲ್ಲಿ ನಾವು ಸಹಾಯ ಮಾಡ್ತಾ ಇದ್ದೇವೆ, ಬೇರೆ ಬೇರೆ ಕೆಲಸಗಳನ್ನು ಇದರಲ್ಲಿ ತುಂಬ ಯೋಜನೆಗಳನ್ನು ನಾವು ತಂದಿದ್ದೇವೆ, ಜನಗಳಿಗೆ ಬೇಕಾದ್ದು, ಕಲಾವಿದರುಗಳಿಗೆ ಬೇಕಾದ್ದನ್ನು.
ಹಾಂ
ಇದನ್ನೇ ಮುನ್ನಡೆಸಿಕೊಂಡು ಹೋದರೂ ಕೂಡ ಎಷ್ಟೋ ಸಾಕು.
ಹಾಂ
ಮುಂದೆ ಕೂಡ ಯೋಚನೆಗಳಿದೆ. ಈ ಯಕ್ಷ ಶಿಕ್ಷಣದ ನಾನು ಹೇಳಿದೆ, ಈ ವರ್ಷ ನಾವು ಕಳೆದ ವರ್ಷದಿಂದ ಪ್ರಾರಂಭ ಮಾಡಿದ್ದು, ಅದನ್ನೇ ಬೆಳೆಸಲಿಕ್ಕೆ ನಮಗೆ ತುಂಬ ದಾರಿಗಳು ತುಂಬ ಇದೆ.
ಹಾಂ
ಅದು ನೋಡಿ ಯಕ್ಷ ಶಿಕ್ಷಣ ನಾನೀಗ ಸುಮಾರು ನಲವತ್ತು ಶಾಲೆ ಅಂತ ಹೇಳಿದೆವು. ಈ ದಕ್ಷಿಣ ಕನ್ನಡ ಜಿಲ್ಲೆಯ ಹನ್ನೆರಡು ವಸತಿ ಶಾಲೆಗಳಲ್ಲಿ ಹನ್ನೆರಡನ್ನು ನಾವು ಆಯ್ಕೆ ಮಾಡಿಕೊಂಡಿದ್ದೇವೆ.
ಹಾಂ
ಅದರಲ್ಲೇ ಸುಮಾರು ಈ ಹನ್ನೆರಡು ವಸತಿ ಶಾಲೆಗಳಲ್ಲಿ ಸುಮಾರು ಎರಡು ಸಾವಿರ ಮಕ್ಕಳು ಕಲಿತಾ ಇದ್ದಾರೆ.
ಹಾಂ
ಆ ವಸತಿ ಶಾಲೆಯಲ್ಲಿ ಈ ಬೀದರ್, ಗುಲ್ಬರ್ಗ, ಬಾಗಲಕೋಟೆಯ ಮಕ್ಕಳಾದಿಯಾಗಿದ್ದಾರೆ, ಕರ್ನಾಟಕದ ಮೂಲೆ ಮೂಲೆಯ ಮಕ್ಕಳಿದ್ದಾರೆ. ಅವರಿಗೆ yakshagana ಅಂದರೆ ಏನು ಅಂತ ಗೊತ್ತಿಲ್ಲ, ಅವರಿಗೆ ಕಲಿಬೇಕು ಅಂತ ಆಸೆ ಇದೆ. ಹಾಗಿದ್ರೆ ಹಾಗಿರುವಾಗ yakshagana ಬೆಳೆಯಿತು ನೋಡಿ.
ಹೌದು.
ಇದು ಬೆಳೆಯಲಿಕ್ಕೆ ಬಹಳ ದೊಡ್ಡ ಒಂದು ಅವಕಾಶ ಮತ್ತು ನಿಜವಾಗಿ ಆಗಬೇಕಾದಂಥ ಕೆಲಸ. ಅದು ಮಾಡಬೇಕಾದು ನಮ್ಮ ಧರ್ಮವೂ ಹೌದು. ಅದನ್ನು ನಾವು ಮಾಡ್ತಾ ಇದ್ದೇವೆ. ಅದನ್ನು ಇನ್ನಷ್ಟು ಬೆಳೆಸುವಂಥ ಪ್ರಯತ್ನವನ್ನು ನಾವು ಮಾಡ್ತೇವೆ.
ಹಾಗೆ yakshadhruva patla ಫೌಂಡೇಶನ್ ಕೂಡ ಸ್ವಲ್ಪ ವಿಸ್ತಾರವಾಗ್ತಾ ಇದೆ ಅಂತ ಹೇಳಿ ಅನಿಸ್ತಾ ಇದೆ. ಇದರ ಇದು ಎಷ್ಟು ಮುಂದಕ್ಕೆ ತಗೊಂಡು ಹೋಗಬೇಕು ಅಂತ ನಿಮ್ಮ ಅಂದಾಜು?
ನೋಡಿ, ಅದು ನಮ್ಮ ಅಭಿಮಾನಿಗಳಿಗೆ ಸಂಬಂಧಪಟ್ಟ ವಿಚಾರ. ಈಗ ಅಮೇರಿಕದಲ್ಲೂ ಘಟಕ ಆಗಿದೆ. ಅಮೇರಿಕದ ನಮ್ಮ ಅಭಿಮಾನಿ ಬಂಧುಗಳು ಒಳ್ಳೆಯ ಕಾರ್ಯಕ್ಕೆ ಮತ್ತು ಒಳ್ಳೆಯತನಕ್ಕೆ ಎಲ್ಲೂ ಹೋದರೂ ಬೆಲೆ ಇದೆ ಮತ್ತು ದೇವರ ಸಹಾಯವಿದೆ ಇದೆ ಅಂತ ಹೇಳುವ ಹೇಳೋದಕ್ಕೆ ಇದೊಂದು ಸಾಕ್ಷಿ ಎಂಬುದಾಗಿ ನಾನು ಭಾವಿಸ್ತೇನೆ.
ಹಾಂ
ಅಮೇರಿಕದಾದ್ಯಂತ ನಮ್ಮ ಘಟಕಗಳು ಸುಮಾರು ನಲವತ್ತು ಬೇರೆ ಬೇರೆ ಯೂನಿಟ್ಗಳಿವೆ. ದುಬಾಯಿ, ಅಮೇರಿಕಾ, ಲಂಡನ್ ಆಗಿರಲಿ, Muscat, Kuwait, Qatar, Saudi, Bahrain, ಮತ್ತು ದೇ ನಮ್ಮ ದೇಶದ ದೆಹಲಿ, ಚೆನ್ನೈ, ಬೆಂಗಳೂರು, ಬಾಂಬೆ ಇನ್ನಿತರ ಬೇರೆ ಬೇರೆ ಭಾಗಗಳು ನಲವತ್ತು ಘಟಕಗಳು ಗೋವಾದಿಂದ ಹಿಡಿದು. ಈಗ ನಾ ನಾಡಿದ್ದು ಜೂನ್ ಜುಲೈಯಲ್ಲಿ ಪುನಃ ಜರ್ಮನಿಯಲ್ಲಿ, ಜರ್ಮನಿ ಅಂತ ಹೇಳಿದರೆ ಟೋಟಲ್ ಯುರೋಪ್ನ ಏಳು ದೇಶಗಳು ಒಟ್ಟಾಗಿ ಒಂದು ಯೂನಿಟ್ ಮಾಡ್ತಾ ಇದ್ದಾರೆ ಅಲ್ಲಿ.
ಹಾಂ
ಯುರೋಪ್ ಖಂಡದಲ್ಲಿ ಪ್ರಪ್ರಥಮವಾಗಿ ಆಗ್ತಾ ಇದೆ, ಆ ಪ್ರೊಸೆಸಿಂಗ್ ಕೂಡ ನಡೀತಾ ಇದೆ.
ಹಾಂ
ಇದೆಲ್ಲ ನಮ್ಮ ಅಭಿಮಾನಿ ಬಂಧುಗಳು ಅಲ್ಲಿ ನಮಗೆ ಕೊಡುವಂಥ ಗೌರವ, ನಮ್ಮ ಕಲೆಗೆ ಕೊಡುವಂಥ ಒಂದು ಮನ್ನಣೆ ಎಂಬುದಾಗಿ ನಾನು ಭಾವಿಸ್ತೇನೆ. ನಾಡಿದ್ದು ಜುಲೈ ತಿಂಗಳಲ್ಲಿ ಅಮೇರಿಕ ಪ್ರವಾಸವನ್ನು ನಮ್ಮ ಫೌಂಡೇಶನ್ ತಂಡ ಮಾಡ್ತಾ ಇದೆ. ಜುಲೈ ಹತ್ತರಿಂದ ಸೆಪ್ಟೆಂಬರ್ ಇಪ್ಪತ್ನಾಲ್ಕರ ತಾರೀಕಿನವರೆಗೆ ಸುಮಾರು ಎರಡೂವರೆ ತಿಂಗಳು ಅಮೇರಿಕದ ಒಂದು ಹದಿನೇಳು ರಾಜ್ಯಗಳಿಗೆ ಅಲ್ಲಿ ಪ್ರವಾಸ ಮಾಡಿ ಕೆಲವು ಕಾರ್ಯಕ್ರಮಗಳನ್ನು ಅಲ್ಲಿ ಕೊಡುವವರಿದ್ದೇವೆ.
ಹಾಂ ಹಾಂ
ಅಲ್ಲಿಯ ನಮ್ಮ ಅಮೇರಿಕದ ಘಟಕ ಆ ಡಾಕ್ಟರ್ ಅರವಿಂದ ಉಪಾಧ್ಯಾಯರ ಅಧ್ಯಕ್ಷತೆಯಲ್ಲಿ ಅವರು ಅಲ್ಲಿ ವ್ಯವಸ್ಥೆಗಳನ್ನೆಲ್ಲ ಮಾಡ್ತಾರೆ.
ಹಾಂ
ಮತ್ತು ಬೇರೆ ಬೇರೆ ಎಲ್ಲ ನಮ್ಮ ಅಲ್ಲಲ್ಲಿ ಯೂನಿಟ್ಗಳಿದೆ, ಆ ಬಂಧುಗಳು ನಮಗೆ ಅಲ್ಲಿ ಸಹಕಾರ ನೀಡ್ತಾ ಇದ್ದಾರೆ. ಇದನ್ನು ಆದಷ್ಟು ವಿಸ್ತರಿಸುವಂಥ ಪ್ರಯತ್ನವನ್ನು ನಾವು ಮಾಡ್ತಾ ಇದ್ದೇವೆ.
ಅದರಿಂದಾಗಿ ಕಲೆಗೂ ಕೂಡ ಒಂದು ಸಹಾಯ ಆಗಲಿ,
ಕಲೆಗೆ ಕಲೆಗೆ ಸಹಾಯ ಆಗ್ತದೆ, ಕಲಾವಿದರಿಗೂ ಸಹಾಯ ಆಗುತ್ತೆ.
ಸಹಾಯ ಆಗ್ತದೆ ಅಂತ.
ಹೌದು.
ಈಗ ಒಟ್ಟಾರೆಯಾಗಿ ಹೇಳೋದಿದ್ರೆ ಈ ವರ್ಷದ ಯಕ್ಷಧ್ರುವ ಪಟ್ಲ ಫೌಂಡೇಶನ್ನ ಯಕ್ಷಧ್ರುವ ಪಟ್ಲ ಸಂಭ್ರಮ ಎರಡು ಸಾವಿರದ ಇಪ್ಪತ್ನಾಲ್ಕು ಇದರ ಬಗ್ಗೆ ಶ್ರೋತೃಗಳಿಗೆ ತಾವೇನು ಹೇಳಲಿಕ್ಕೆ ಬಯಸ್ತೀರಿ?
ಬಂಧುಗಳೇ ಬನ್ನಿ, ಆ ಕಾರ್ಯಕ್ರಮ ಕಲಾವಿದರಿಗೆ ಪ್ರಯೋಜನ ಪಡೆಯಲಿಕ್ಕೆ ಕಲಾವಿದರಿಗೆ ಸಹಕಾರ, ಆದರೆ ಕಲಾಭಿಮಾನಿಗಳಿಗೆ ಅದನ್ನು ಕಣ್ತುಂಬಿಸಿಕೊಳ್ಳುವಂತಹ ಒಂದು ಅವಕಾಶ, ಎಲ್ರಿಗೂ ಬಂದು ಪಾಲ್ಗೊಳ್ಳುವಂತಹ ಅವಕಾಶ ಇದೆ. ಎಲ್ಲ ಕಲಾಭಿಮಾನಿಗಳು ಬರಬೇಕು. ಇದು ನಮ್ಮ ಕಾರ್ಯಕ್ರಮ, ಎಲ್ಲ ಕಲಾವಿದರುಗಳ ಅಭಿಮಾನಿಗಳ ಕಾರ್ಯಕ್ರಮ ಎನ್ನುವ ನಿಟ್ಟಿನಲ್ಲಿ ಈ ಸಲ patla ಪ್ರಶಸ್ತಿಯನ್ನು ಪಡೆಯುವಂತಹ ಧೀಮಂತ ವ್ಯಕ್ತಿ ನಮ್ಮ ಕೊಂಡದ ಕುಳಿ ರಾಮಚಂದ್ರ ಹೆಗಡೆಯವರು, ಬಡಗುತಿಟ್ಟಿನ ಅತ್ಯದ್ಭುತ ಕಲಾವಿದರು ಹೌದು, ಸಜ್ಜನ.
ಅವರಿಗೆ ನಾವು patla ಪ್ರಶಸ್ತಿಯನ್ನು ಕೊಡ್ತಾ ಇದ್ದೇವೆ. ಆನಂತರ ಕಲಾ ಗೌರವ ನಾನು ಆಗ ಹೇಳಿದಾಗೆ ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದಂತಹ ಕಲಾವಿದರುಗಳಿಗೆ ಕೊಡ್ತಾ ಇದ್ದೇವೆ. ಆನಂತರ ಕಲಾ ಪೋಷಕ ಪ್ರಶಸ್ತಿ ಪ್ರಶಸ್ತಿಯನ್ನು ದಿವಾಕರ್ ರಾವ್ ಕಟೀಲ್ ಅಂತ ನಮ್ಮ ಫೌಂಡೇಶನ್ಗೆ ದೊಡ್ಡ ರೀತಿಯಲ್ಲಿ ಸಹಕಾರ ಮಾಡಿದಂಥ ದಿವಾಕರ್ ರಾವ್ ಕಟೀಲ್, ಎಕ್ಸ್ಕ್ಲೂಸಿವ್ ನೆಟ್ವರ್ಕ್ ಕಂಪನಿಯ ಒಬ್ಬರು ಫೈನಾನ್ಸ್ ಡೈರೆಕ್ಟರ್ ಅವರು, ಅವರಿಗೆ ನಾವು ಆ ಕಂಪನಿಯ ಪರವಾಗಿ ಅವರಿಗೆ ನಾವು ಕೊಡ್ತಾ ಇದ್ದೇವೆ. ಪ್ರತಿ ವರ್ಷ ಕೂಡ ನಮಗೆ ಸಹಕಾರ ನೀಡುವ ಬಂಧುಗಳು. ಪ್ರತಿ ವರ್ಷ ಹೀಗೆ ಹೀಗೆ ಅನೇಕ ಕಾರ್ಯಕ್ರಮಗಳೆಲ್ಲ ಇವೆ. ವಿಶೇಷವಾಗಿ ಈ ಸಲ ಕಿಚ್ಚ ಸುದೀಪ್ ಅವರು, ಚಲನಚಿತ್ರರಂಗದ ನಮ್ಮ ಹೆಮ್ಮೆಯ ಕಿಚ್ಚ ಸುದೀಪ್ರವರು ಕಳೆದ ವರ್ಷವೇ ಬರುವವರಿದ್ದರು, ಅನಿವಾರ್ಯ ಕಾರಣಗಳಿಂದ ಬರಲಿಕ್ಕೆ ಆಗಲಿಲ್ಲ. ನಿನ್ನೆ ತಾನೇ ಅವರಿಗೆ ಆಮಂತ್ರಣ ಪತ್ರಿಕೆ ನೀಡಿ ನಾನು ಬಂದು ನಾಡಿದ್ದು ಸಂಜೆ ಮೂರು ಗಂಟೆಗೆ ನಮ್ಮ ಜೊತೆ ಅಡ್ಯಾರ್ ಗಾರ್ಡನ್, ಮಂಗಳೂರಿನ ಅಡ್ಯಾರ್ ಗಾರ್ಡನಲ್ಲಿ ಅವರು ಇರ್ತಾರೆ. ಎಲ್ಲ ಬಂಧುಗಳು ಈ ಕಾರ್ಯಕ್ರಮದಲ್ಲಿ ಬಂದು ಇದರ ಪ್ರಯೋಜನವನ್ನು ಪಡ್ಕೊಳ್ಬೇಕು. ಊಟ, ತಿಂಡಿ, ಚಹಾ, ಕಾಫಿ ಎಲ್ಲ ವ್ಯವಸ್ಥೆ ಬರುವಲ್ಲಿವರೆಗೆ ನಿಮ್ಮ ಖರ್ಚು, ಬಂದ ನಂತರ ನಾವಿದ್ದೇವೆ ನಿಮ್ಮ ಜೊತೆ ಅಂತ.
ಸರಿ, ಒಳ್ಳೆಯದು ಸತೀಶ್ ಶೆಟ್ಟಿ ಅವರೇ. ಮುಖ್ಯವಾಗಿ ಪ್ರತಿ ವರ್ಷ ನಡೆಸುವಂತ ನಡೆಸ್ತಾ ಇರುವಂತಹ ಈ ಯಕ್ಷಧ್ರುವ ಯಕ್ಷಧ್ರುವ patla ಸಂಭ್ರಮ ಏನಿದೆ ಅದರ ಒಂದು ಈ ವರ್ಷದ ಅಂದರೆ ಒಂಬತ್ತು ಅಂದರೆ ನವ ಒಂದು ದೊಡ್ಡ ಸಂಖ್ಯೆ, ಇದು ಯಶಸ್ವಿಯಾಗಲಿ. ಜೊತೆಗೆ ಇನ್ನು ಮುಂದೆ ಕೂಡ ಈ ನಿಮ್ಮ ಯಕ್ಷಧ್ರುವ patla ಫೌಂಡೇಶನ್ನಿಂದ ಹೆಚ್ಚಿನ ಒಂದು ಸಹಾಯ ಸಹಕಾರ ಕಲೆಗೂ ಕಲಾವಿದರಿಗೂ ದೊರೆಯಲಿ ಅನ್ನುವ ಆಶಯದೊಂದಿಗೆ ಇಲ್ಲಿವರೆಗೆ ಬಂದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕೆ ಧನ್ಯವಾದಗಳು. ನಮಸ್ಕಾರ.
ನಮಸ್ತೆ ಸರ್, ಧನ್ಯವಾದಗಳು.